ಅಲ್ಲ, ಯಾಕೆ ಹರ್ಕೊಂಡು ಹೋಗಿದ್ದಾಳು ಅಂತಾನೆ ಬೆಳೆ ಬೆಳಗ್ಗೆ ಬೆಳೆ ಬೆಳಗ್ಗೆ ಅದು ದೇವ್ರೇ, ನಾನು ದನಿ ಮನೆ ಚಪ್ರದ ಮೇಲೆ ಇರಲಿ ಅಂತ ಹೇಳಿ ಹಾಗಲ್ ಬಳಿ ಬಳಸಿದ್ರೆ ಹಾಗಲ್ಕಾಯಿ ಹರ್ಕೊಂಡು ಹೋಗ್ಯಾರಲ್ಲ ಈ ನನ್ನ ಸೋಗ್ಲಾಡ್ಯಾರು. ಯಾಕೆ ಇವು ಕೈಗೆ ಅಲ್ಲೇ ಲಟಕ್ಕತ್ತ ಮುರ್ಕೊಂಡು ಹೋಗ್ಬಾರ್ದು ಅಂತಾನೆ, ಚಪ್ಪ ಕಿಪ್ಪರದಿಂದ ಬೀಳ್ಬಾರ್ದತ್ತ. ನಾ ಇರಲಿ, ನಮ್ಮ ಅತ್ತೆಯರಿಗೆಲ್ಲ ಸುಗರ್ ಐತಿ ಮಾಡ್ರಕದೆ ಅಂತ ಬಿಟ್ರೆ ಹರ್ಕೊಂಡು ಎಲ್ಲ ಹೋಗಿ ಆಂಚೆ ಮಾಡ್ರ ನೋಡು ನೋಡು ನೋಡು. ಒಬ್ಬೇಕರ ಹೊರಗೆ ಬರ್ತಾಳಲ್ಲ, ನಾ ಹರ್ಕಂದಿದ್ನೆ ಲಲಿತಕ್ಕ ಅಂತ ಹೇಳಾಕ ಸುಮ್ಮ ಮುಚ್ಕೊಂಡು ಕುಂತಿರ್ತಾರ. ನಾನು ಯಾಕ ನೀನು ಯಾಕ, ನಾನು ಯಾಕ ನೀನು ಯಾಕ ಅಂತ. ನಾನು ಬಿಡೋದ ಇಲ್ಲಿ ಇವತ್ತು. ಬರಲಿ, ಯಾವ್ಯಾಕಿರ ಹೊರಗೆ ಬರ್ಬೇಕು, ಹೊರಗೆ ಬಂದು ಕೇಳ್ತಾನೆ, ಹಂಗೆ ಹಂಗೆ ಬಿಡೋದಿಲ್ಲ.
ಏ ಬೆಳ ಬೆಳಗ್ಗೆ ಎದ್ದು ಏನು ಮನ್ಸು ಮಾತಾಡ್ತಾವೋ ಏನೋ. ಮಕ್ಕನ ಹೋಗಿಸ್ಕೊಂಡು ಕುಂತಳು, ಈಕಿನ ಮಾತಾಡ್ಸೋದು ಕಷ್ಟ ಅಲ್ಲಪ್ಪ.
ಏ ಲಲಿತಕ್ಕ ಬಂದ್ಲು ನೋಡಿ, ಯಾವ್ಯಾಕೆ ಯಾವ್ಯಾಕೆ ಬಂದ್ಲ ನೋಡ್ತಾನೆ. ಹ್ಞೂ ಹ್ಞೂ ನೀನು ಬಾರ ಬಾ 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 ಬಾ. ಏನಾಗಬೇಕಾಗಿತ್ತ ಯಾರಿಗೆ? ಬೆಳ ಬೆಳಿಗ್ಗೆ ಎದ್ದು ಏನು ಮನೆ ಒದ್ರಾಡಕತ್ತಿಲ್ಲ, ಮಂದಿ ಇರ್ಬೇಕ ಬೇಡ ಓಣ್ಯಾಗ? ಅಲ್ಲಲೇ ಬಿಡಾಡಿ, ನಿನಗೇನತ್ತ? ನನ್ನ ಮನೆ ನನ್ನ ಓಣ್ಯಾಗ ನಾನು ಮಾತಾಡ್ತೇನೆ, ಇದು ಪಬ್ಲಿಕ್ ಜಾಗ, ನಿಂದೇನು? ಕಿವಿಗೆ ಹತ್ತಿ ಇಟ್ಕೊಂಡು ಬಿದ್ಕ ಹೋಗ್ನಿ. ಯಾವ್ಯಾಕೆ ನೀನು ಎಲ್ಲಿಂದ ಬಂದು ಓಣ್ಯಾಗ ಒದ್ರಾಡಬಾರ್ದಂತ? ನಾನು ಕಷ್ಟಪಟ್ಟು ಇಲ್ಲಿ ಸಗಣಿ ನೀರು ಹಾಕಿ ಹಗಲು ಬಳಿ ಬಡಿಸಿ ಕಾಯಿ ಬೆಟ್ಟ ಬಿಟ್ರೆ ಯಾವ್ಯಾಕಾರ ಹರ್ಕೊಂಡ್ರೆ ಸುಮ್ಮನೆ ಇರ್ಬೇಕ? ನಾ ಬಂದ್ಲಿಲ್ಲಿ. ಹೌದು, ಮಂದಿ ಮನೆ ಬೇಕಾ ಬೇಡ? ಬೆಳ ಬೆಳಿಗ್ಗೆ ಎದ್ದು ಒದ್ರಾಡಕತ್ರ ನೀನು ಸರಳ ಒಳಗೆ ಹೋಗಿ ನೀ ನಿಮ್ಮ ಮನೆಗೆ, ಮತ್ತೆ ನನ್ನ ಹತ್ರ ಹೊಡ್ತಾ ತಿನ್ಬೇಡ, ಸುಮ್ಮನೆ ಹೋಗು. ಅಲ್ಲ ಚೆನ್ನಾಗಿ ಬಟ್ಟೆ ಹಾಕ ಹೋಗು. ಹಾಂ, ನನ್ನ ಬಟ್ಟೆಗೆ ಏನಾಗೈತಿ? ನನ್ನ ಬಟ್ಟೆ ಬಗ್ಗೆನೇ ಮಾತಾಡ್ತೀಯೇನು? ಅರ್ಧ ಮರ್ಧ ಹೊಟ್ಟೆ ಕಾಣಂಗ ಮ್ಯಾಲ ಒಂದು ಜಂಪರ್ ಹಾಕೊಂಡು ಅಡಿಗೊಂದು ಲಂಗ ಹಾಕೊಂಡು ಬಂದಾಳೆ. ಬೆಳೆ ಬೆಳಿಗ್ಗೆ ಎದ್ದು ಏನು ಒದ್ರಾಡಕತ್ತಿ ಅಂತ. ಮಾಡ್ತೇನೆ ಮಾಡ್ತೇನೆ, ಹಿಂಗೆ ಅವಕಾಶ ಸಿಗ್ಲಿ ಮಾಡ್ತೇನೆ. ಒದ್ರಾಡ ಒದ್ರಾಡಿ ಹೊಕ್ಕೇನಿ. ದಿನ ಹಂಗೆ ಹರ್ಕೊಂಡು ಹೋಗ್ಬೇಕು ನೋಡು ನೀನು ಹಗಲ್ಕ ಯಾವ್ಯಾಕ್ಯಾರ. ಏ ಹೋಗಲೇ, ಮತ್ತೆ ಹರ್ಕೊಂಡು ಹೋದ್ರದ್ ಬಿಟ್ಟು ನಿಂದ ಹರಿದು ಆಕಿ ಹತ್ರಕ್ಕೆ ಪಲ್ಯ ಆದೈತೆ, ಹೋಗು. ಮತ್ತೆ ಅದಕ್ಕೆ ಹೇಳ್ತೇನೆ, ಇಲ್ಲಿ ಉಳ್ಕನಲ್ರಿ, ನಾನು ಅಲ್ಲೇ ಸಿಟಿಯಾಗ ಇರೋದಂತ. ಬೆಳಗಾದ್ರೆ ಸುಪ್ರಭಾತ ಶುರು ಮಾಡ್ತಾವೆ ಇಲ್ಲಿ. ಆಹಾ, ಭಿನ್ನಾಣಗಿತ್ತಿ ಏನು ಪ್ಯಾಟೆ ಬಸಿವಿಕಿ ಇಲ್ಲಿ ಬಂದಾಳಿಲ್ಲಿ. ಎಂಕವು ಸಾಲದಾಗಿತ್ತು ಅಕ್ಕಿ ಸೊಸಿ ನೀ ಕಮ್ಮಿ ಏನು ನೀನು? ಏ ಅಪ್ಪ, ಲಲಿತಕ್ಕೆ ಯಾಕೆ ಈ ಪರಿ ಸಿಟ್ಟಿಗೆದ್ದಾಳ? ಯಾವಾಗ ಸಿಟ್ಟಿಗೆದ್ದದ ನೋಡಿದ್ದಿಲ್ಲ. ಏ ಯಾಕ ಯಾಕೆ ಯಾರು ಬಯಕತ್ತಿ ವಾ ಮುಂಜೆ ಮುಂಜಾನೆ? ತಡಿ, ಮತ್ತೆ ಈಕಿ ಯಾರ ಬಂದ್ಲು ಮುಂಜೆ ಮುಂಜಾನೆ ಬೈಯಾಕತ್ತಿ ಅಂತ. ಏನಾಕತಿ ಇವ್ರಿಗೆ ಕೇಳೋಗ್ಬಿಡ್ತಾನೆ. ಸಗಣಿ ತಗೊಂಡ ಮಕ್ಕಕ್ಕೆ ಹೋಗ್ಬೇಕಾಗಿತ್ತು ಒಬ್ಬ ಬೇಕೀಗ. ಅಯ್ಯ ಸುಮ ಏನು ಯಾರನ್ನ ಮಾಡಿದ್ದೆ ಬಾನ. ಅಲ್ಲ, ಚಂದಂಗೆ ಚಂದ ಕಾಣ್ತತಿ ಹೂ ಹಳದಿ ಬಿಟ್ರೆ ಹೇಳಿ ಇಲ್ಲೇ ಚಪ್ರಕ್ಕ ಹಾಗಲ್ ಬಳ್ಳಿ ಹಬ್ಬಿಸಿಟ್ಟಿದ್ ನಾವು. ಆ ಬುಡ್ಡ ಹಾಗಲ ಚಲೋ ಆವು. ಮನ್ಯಾಗ ಅತ್ತೆರಿಗೆ ಸುಗರ್ ಅದು ಇರ್ತತಿ, ನಾವು ತಿಂದ್ರೆ ಚಲೋ. ಪಲ್ಯ ಬ್ಯಾಳಿ ಹಾಕಿ ಬೆಳ್ಳುಳ್ಳಿ ಹಾಕಿ ಪಲ್ಯ ಮಾಡಿದ್ ಚಲೋ ಆಕೈತಿ ಹೇಳಿ ಹಾಕಿದ್ನೆ ಹಾಗಲ್ ಬಳ್ಳಿನ. ಯಾವ್ಯಾಗ ಹರಿದಾಳ ಏನೋ ಹರಿದು ಬಿಟ್ಟಾರ ನೋಡಿ, ಯಾರು ಹರಿದಿರ್ಬೇಕು? ಅಯ್ಯೋ ಶಿವನ, ಸಾಕಾಗೈತವ ಈ ಹೆಂಗಸ್ರ ಕಲಾಗ ಸಾಕಾಗೈತಿ. ಅಲ್ಲಿ ಭಾಗ್ಯಕ್ಕ ಅಕ್ಕಿ ಮ್ಯಾರ್ಯಾಗ ಹಾಕಿದ್ದು ಸೌತೆಕಾಯಿ ಅದ ಇದು ಏನು ಬಿಟ್ಟಿಲ್ಲ, ಹರಿದು ತುಳ್ದಾಡ್ಯಾರ ಹೇಳಿ ಅಕ್ಕಿ ಒದಾಡ್ತಿದ್ಲು. ಈಗ ನೀನು ನೋಡ್ರಿ ಮನೆ ಹತ್ರದಿಲ್ಲ ಅಂತಿ. ಈ ಹರ್ಕೊಂತಾರ ಕೇಳಿ ಹರ್ಕಂದ್ರೆ ಏನೋ ಬಾಯಿಗೆ ಬರ್ತತೇನು ಅವಕ್ಕ? ಹ್ಞೂ ಅದ ಅಂತೀನಿ. ಮತ್ತು ಹತ್ತಿ ಹಿಡಿದು ಕೊಯ್ದ ಬಿಡ್ತಾನ ನೋಡಿ ಹಂಗೆ ಗೊತ್ತಾದ್ರೆ ಯಾವ್ಯಾಕ್ಯಾರ ಕೇಳಿ ಹರ್ಕರ್ಲಿ ತಿನ್ನೋ ಎಲ್ಲಾರ. ಕೇಳ್ದಂಗೆ ಹರಿದು ಹರಿಯೋದು ಅಷ್ಟೇ ಅಲ್ಲ, ಮತ್ತೆ ಆ ಬಳ್ಳಿ ತಿರುಚಿ ಹಾಕಿ ಪರಿಚಿ ಹಾಕಿ ಮತ್ತೆ ಕಾಯಿ ಬಿಡ್ದಂಗೆ ಮಾಡಿ ಹೋಗಾರಲ್ಲ. ಹೌದಾ, ಹೋಗಿ ಬಿಡವ, ಯಾಕೆ ಬೆಳ ಬೆಳಿಗ್ಗೆ ಒದ್ರಾಡಿ ಒದ್ರಾಡಿ BP rice ಮಾಡ್ಕೋತಿ? ಯಾಕ್ಲೆ ಏನಾತ್ಲಲ್ಲಿ? ಬರೋ ಈಕಿ ಯಾರ ಪೊಲ್ಲಿ ಬಂದ್ಲಿ ಪಟ. ಏ ನನಗೂ ಬೈತಿ ಅನ್ಲೇ?
ಭಾಗ್ಯನ? ಹಾಂ ಬಾ. ಏನಾತು? ಇಪ್ಪಟ್ಟು ನಿನಗೆ ಹೇಳನವ, ಹಾಗಲಕಾಯಿ ಹರ್ಕೊಂಡು ಹೋಗ್ಯಾರ. ಹರ್ಕೊಂಡು ಹೋಗೋದಲ್ಲ, ಕಳವು ಮಾಡಕ್ಕಿಂತ ಹೋಗ್ಯಾರ. ಏನವ, ನಾನು ನಿನ್ನೆ ಸಂಜೆ ನಾನು ನೋಡಿದಾಗ ಚಂದ ಹೂ ಬಿಟ್ಟಿದ್ವಲ್ಲೇ, ಸಣ್ಣ ಸಣ್ಣವೆಲ್ಲ ಚಲೋ ಬಿಟ್ಟಿದ್ವು. ನಾನು ನೋಡ್ಕೊಂತ ಹೋಗಿದ್ನೆ. ಮತ್ತು ನೀನ ಹರಿದಿದ್ರೆ ಹೇಳು, ನಾ ಈ ನಮನಿ ಭಯಾಕತ್ತೇನೆ, ಸುಮಾರು ಹಾಕೇನಿ. ಏ ಹೊಲ್ಸ, ನಾನು ಅದಕ್ಕೆ ಹೇಳ್ದಂಗೆ ಹರಿಲಿ. ನೀನು ಕೇಳಿ ಹರ್ಕೊಂಡು ಹೋಗಿದ್ನೆ, ಯಾವಾಗ ಹರಿದಾಳ ಏನೋ ಒದರಾಡ್ನಿ ಸುಮ್ಮನೆ. ಅದ ತಿಳಿವಲ್ದಾಗೈತ. ಜಯಕ್ಕನು ಹಂಗೆ ಮುಟ್ಟಕ್ಕೆಲ್ಲ, ಇಕ್ಕಿ ಸುಮ್ಮ ಇವ್ರು ಯಾರು ಮುಟ್ಟಕ್ಕೆಲ್ಲ, ನೀನು ಮುಟ್ಟಕ್ಕೆಲ್ಲ, ಆ ಎಲ್ಲಮ್ಮನು ಮುಟ್ಟಕ್ಕೆಲ್ಲ. ಮತ್ತು ಈಗ ಹೆಂಗೋ ಒಂದು ಸೊಸಿ ಬಂದಿದ್ಲು, ಏನು ಬೆಳೆ ಬೆಳಗ್ಗೆ ಒದ್ರಾಡಕತ್ತೀರಿ, ನಾವು ಮಲಗ್ಬೇಕ ಬೇಡ ಅಂತೇಳಿ ಸರ್ರಿ ನೀರು ಕಳ್ಸಿನಕಿಗೆ. ಏ ಆಕೆ ಬಂದಾಳನು? ಹಾಂ ಬಂದಾಳ. ಅರ್ಧಂಬರ್ಧ ಹೊಟ್ಟೆ ಕಣಂಗೆ ಬಟ್ಟೆ ಹಾಕೊಂಡ್ ಬಂದಿದ್ದಿಲ್ಲ, ಅದಕ್ಕೆ ಮೊದ್ಲು ಬಟ್ಟೆ ನೆಟ್ಟಗೆ ಹಾಕೋ ಅಂತ ಹೇಳಿ ಕಳ್ಸೀನಿ. ಹೋಲ್ ಬಿಡ ಯಾಕೆ ಹೆಂಗೆ ಪತ್ತೆ ಹಚ್ಚಿ ಏನೆಲ್ಲಾರ ಮನೆಗೆ ಹೋಗೋದು ಹಾಗಲಕಾಯಿ ಪಲ್ಯ ಮಾಡ್ರಿ ಅಂತ ನೋಡಕತ್ತೀನಿ. ಪೇಟೆಗೆ ತಂದಿದ್ವಿ, ಸಂತ್ಯಾಗ ತಂದಿದ್ವಿ, ಅಲ್ಲಿ ತಂದಿದ್ವಿ, ಇಲ್ಲಿ ತಂದಿದ್ವಿ ಅಂತಾರೆ. ಹಾಂ ಎಲ್ಲಾರ ಆಗ್ತದೆ ನೋಡ್ಕೊಲಿ. ಯಾರು ಹಾಗಲಕಾಯಿ ಕಳವು ಮಾಡ್ಕೊಂಡು ಹೋಗಿ ತಿಂತಾರಲ್ಲ, ಅವ್ರ ಹೊಟ್ಟೆ ಜಾಡ್ಸಿ ಜಡ ಬಂದು ಹೋಗ್ಲಿ ಅಂತ ನೋಡು. ಹಂಗ ಚಂಬು ತಗೊಂಡು ಕಣಕ್ಕ ಮನೆಗೆ, ಕಣಕ್ಕ ಮನೆಗೆ, ಮನೆಗೆ ಕಣಕ್ಕ ಓಡಾಡಂಗ ಆಗ್ಬೇಕು. ಏ ಬಿಡಲಿ ಹೋಗ್ಲಿ. ಏ ಮತ್ತೆ ಬಿಡ್ತಾವ ಹಾಗಲಕಾಯಿ, ಯಾಕೆ ಆನ ಮನಿ ಶಾಪ ಹಾಕ್ತಿ? ಮತ್ತೆ ಯಾರಿಗಾರ ಏನಾರ ಆದೀತು ಬಿಡ. ಶಾಪ ಹಾಕೋದೆಲ್ಲ ಬಳ್ಳಿ ಮತ್ತೆ ಕಾಯಿ ಬಿಡ್ದಂಗ ಮಾಡಿ ಹೋಗಿದಾರ ಮನಿ ಹಾಳ್ರು. ಮುಂಜಾನೆ ಎದ್ದು ಹೊರೆ ಆಗಿಲ್ಲ ಇನ್ನು, ಅಲ್ಲಿ ನಮ್ಮ ಅತ್ತಿ ಚಲೋ ಮಾಡ್ತಾಳೆ. ನಾನು ಯಾರಿಗಾರ ಒಂದು ಕಾಯಿ ಅಡ್ಕಾಯಿ ಕೊಡ್ಬೇಕು ಅಂತಂದ್ರೆ ಆಕಿ ಇದು ಕೇಳಿ ಕೊಡ್ಬೇಕು. ಇವ್ರು ಯಾರು ಹರ್ಕೊಂಡು ಹೋಗಿದಾರ ನನಗೆ ಗೊತ್ತಾಗ್ಬೇಕಲ್ಲ, ಇವತ್ತು ಗೊತ್ತಾಗಬೇಕು. ಅಲ್ಲ ನಿಮ್ಮತ್ತೆ ಯಾರಿಗಾರ ಕೊಟ್ಟಾರ ನಾ ಕೇಳ್ಬೇಕತ್ತು. ಇಲ್ಲ ಯಾವಾಕಿ ನಂಗೆ ಗೊತ್ತಾಗಿಲ್ಲ ಅಂದ್ಲು. ಇವ್ರೇನು ಮೂರು ಜನ ಸೇರ್ಕೊಂಡು ಬೆಳಗ್ಗಿನ ಮೀಟಿಂಗ್ ಮಾಡಾಕತ್ತಾರ ಮನ್ಯಾಗ ಕೆಲಸ ಬಿಟ್ಟು. ಯಾಕ್ರೆ ತಾಯಿ ಇಲ್ಲಿ ನಿಂತ್ಕೊಂಡಿರಲ್ಲ ಮೂವಾರು ಮುಂಜಾನೆನ, ಯಾಕಯ್ಯವ್ವ ಜಗಳ ಆಡಕತ್ತೀರೇನು? ಹಾಂ ಬಂದ್ಲು ನೋಡ. ಅಯ್ಯ ಇಲ್ಲ ಬೇವ, ನಾವ್ಯಾಕೆ ಜಗಳ ಆಡ್ತೀವಿ, ನಾವು ಚಲೋನೇ ಅದೀವಿ. ಯಾವಕ್ಕೆ ಹಗಲಕಾಯಿ ಕದ್ಕೊಂಡು ಹೋಗಾಳ ಅಂದ್ಲು ಅಲ್ಲಿಯರ ಮನೆಯವ. ಲಲ್ಲಿ ಸರಿಯಾಗಿ ಬೆಂಡೆ ತಾಕತ್ತಿದ್ಲು, ಬರ್ಬೇಕಿತ್ತು ನಿಮ್ಮ ಮೊದ್ಲ ಒಂದು ಸ್ವಲ್ಪ. ಅಯ್ಯಪ್ಪ ದೇವ್ರೇ, ನಾನೇ ಶುಗರ್ ಹೆಚ್ಚಾಗದೆ ಹಾಗಲಕಾಯಿ ಚಲೋ ಅಂತ ಒಂದು ನಾಲ್ಕು ಹರ್ಕಣಕ್ಕೆ ಹೋದೆ, ಸಿಗ್ಲಿಲ್ಲ ಹೇಳ ಬಳ್ಳಿ ಎಲ್ಲ ಜಗ್ಗಾಡ್ ಬಂದೆ. ಗೊತ್ತಾದ್ರೆ ಮೂರು ಜನ ಸೇರಿ ಹೊಡೆದ ಬಿಡ್ತಾರ ನನ್ನ. ಹೌದನವ, ಬೈರಿ ಬೈರಿ ಬೈರಿ. ನನಗೆ ನನ್ನ ಸೊಸೆ ಹೇಳಿದ್ಲ, ನಿನ್ನೆ ಪ್ಯಾಟ್ಯಾಳಿಂದ ಬಂದಾಳಲ್ಲ, ಯಾರ ಏನ್ರಿ ಅತ್ಯಾರ ಬೆಳಿಗ್ಗೆ ಎದ್ದು ಈ ದೇವಸ್ಥಾನದಾಗ ಹಾಡು ಹಚ್ಚಿದಂಗೆ ಆಗ್ಯದ ನೋಡ್ರಿ, ಏನು ಕೆಟ್ಟ ಕೆಟ್ಟ ಬೈಯಾಕತ್ತಾರ್ರಿ ಅಂತಂದ್ಲ. ಹಂಗಾಗಿ ಯಾರ ಅಂತ ಬಂದೆ. ಹೌದು ಬೇ, ನಿಮ್ಮ ಸೊಸೆಗೆ ಚಂದಂಗೆ ಹೇಳು. ಇಲ್ಲಿ ನಾವು ಕಷ್ಟಪಟ್ಟು ಬೆಳೆಸಿದ್ದು ಏನಾರ ಕಳೆದ್ರೆ ಸಿಟ್ಟು ಬರ್ತೈತಿ, ಬೈತೀವಿ. ನಿದ್ದೆ ಬರಲ್ಲ ಅದು ಬರಲ್ಲ ಅಂತ ಹೇಳಿ ಬಂದು ಒದ್ರಾಡ್ ಹೋಗ್ಯಾಳ ನೋಡಿಲ್ಲ. ಚೆನ್ನಾಗಿ ಹೇಳಕ್ಕಿಗೆ. ಯಪ್ಪ ಇಲ್ಲೇ ಇದ್ರೆ ನಾನು ಬುಡ್ಕ ಬರ್ತೈತಿ, ಸುಮ್ಮನೆ ಸರಳ ಇಲ್ಲಿಂದ ಜಾರ್ಕೆಬೇಕು ಬೈ ಬೈ ಅಂತ. ಹೌದೇನವ, ಯಾಕೆ ಬೈಯಾಕತ್ತಿ? ನಿಂಗೆ ಇಷ್ಟೊತ್ತು ಕೇಳೇ ಇಲ್ಲ ನವೇ, ಹಾಗಲ್ಕಾಯಿ ಕದ್ಕೊಂಡು ಹೋಗ್ಯಾರ ಯಾವ್ಯಾಕೆ?
ಗಯ್ಯಾಳಿಯರು ಬಂದ ಬಿಟ್ಟು ಗಯ್ಯಾಳಿಯರು ಹೊದ್ಕೊಂಡು ಹೋಗ್ಯಾರ. ಅವರ ಕೈ ಮುರಿಲಿ, ಅವರ ಕೈ ಸೇರಲಿ, ಅವರ ಕೈ ಹೊಡಿಲಿ. ಏಯಪ್ಪ, ಈಕಿ ದ್ಯಾಮವ್ವನ ಸೊಸಿಲಲ್ಲ ತೆವ್ವ ಸಂಪನ್ನಿ ಅನ್ಕಂದೆ. ಈಕಿನ ಇವ್ರ ಜೊತೆ ಸೇರಿ ಸೇರಿ ಭಾರಿ ಸ್ಟ್ರಾಂಗ್ ಆಗ್ಯಾಳ. ಮತ್ತು ಇಲ್ಲೇ ನನ್ನ ಗೋಣ ತಿರುವಿ ಈ ಬಾನ್ಯಾಗ ತುರುಕಿ ಬಿಟ್ಟಾಳ. ಹೋಗೋಣ ಹೋಗೋಣ, ಬೈದ್ರ ಬೈಕವಲ್ಲಕ ಏನೋ ಅಂತಾರಲ್ಲ, ಬೈದಿದ್ದು ಬೈಗೆ ಉಳ್ದಿದ್ದು ನಾಳೆಗೆ. ಹೌದೇನಮ್ಮ? ಹಾಂ, ಬೈ ಬೈ ಬೈಕೋತ್ ಯಾವ್ಯಾಕ ಒಯ್ದಾಳ ಏನ? ಯಾವ್ಯಾಕ್ಯಾರ ನಿನಗೆ ಗೊತ್ತಿರಕ್ಕೆ ಒಯ್ದಿರ್ಬೇಕು ನೋಡು. ಗೊತ್ತಿರೋದು ಯಾರು ಇಂಥದ್ದು ಮಾಡಂಗಿಲ್ಲ, ಹೋಗಬೇನಿ. ಎಷ್ಟು ಲೇಕಿಗೆ ನಾ ಅದನ್ನೇ ಅಂತ ಹೇಳಿ ಗೊತ್ತಿರೋರು ತಗೊಂಡಿರ್ಬೇಕು ಅಂತಾಳೆ. ನಮಗೇನಂತ ಪರಿಸ್ಥಿತಿ ಬಂದಿಲ್ಲ. ಅಲ್ಲಿ ನನಗೆ ಡೌಟ್, ಯಾರ ನಿಮ್ಮನೆ ಆಚೆ ಗೀಚೆಗೆ ಹರಿದಿರ್ಬೇಕಂತ. ಈಕಿ ಮತ್ತು ಅದ್ರಾಗ ಉರಿಯೋ ಬೆಂಕಿ ತುಪ್ಪ ಸುರಿತಾಳ ನೋಡಿಕಿ ಜುಟ್ಲ. ನೋಡ್ದೆ ಸುಮ್ಮನೆ ಲಲಿತಕ್ಕ, ನನಗೆ ಯಾಕೋ ಈ ಮುದುಕಿ ಮೇಲೆ ಅನುಮಾನದೆ, ಈಕಿನೂ ಏನೋ ಮಾಡಿರ್ತಾಳ. ಹಾಂ, ಹಂಗಂತೀಯ? ಮತ್ತು ಹಾಕಿ ಮಾಡಿದ್ಲು ಅಂದ್ರೆ ಬೈ ಬೈ ಅಂತ ಹೇಳ್ತಾಳಲ್ಲೇ. ಏ, ನಿಂಗೆ ಗೊತ್ತಿಲ್ಲನ ನಮ್ಮ ಜೊತೆಗೆ ಅಟ್ಟೆಲ್ಲ ಜಗಳ ಮಾಡ್ಯಾಳಕ ಹಂಗೆ ಒಪ್ಕೊಳ್ಳಲ್ಲ ಆಕಿ, ಮೂರ್ನು ಬಿಟ್ಟಾಕಿ. ಹಂಗಂತೀಯ? ಆಕಿನ ಹೆಂಗಲ್ಲ ಹಿಡಿದು ಕೇಳೋದು ಆಕೆ ಅಂತ ನನಗೂ ಅನ್ಸಾಕತ್ತತ್ಲೇ ಲಲ್ಲಿ, ಈಕಿನ ಏನೋ ಮಾಡ್ಯಾಳ ಅಂತ. ಹ್ಞೂ, ಇಷ್ಟು ಸರಳ ಜರ್ಕಿನಲ್ಲ ಆಕಿ, ಹಿಂಗೆ ಸ್ವಲ್ಪ ಮಾತಾಡಿ ಹೊಂಟಾಳ ಅಂದ್ರೆ ಏನೋ ಮಾಡ್ಯಾಳ ಅಂತ ಅರ್ಥ. ಬೇ ಅಮ್ಮ, ಯಮ್ಮ, ಅಯ್ಯಪ್ಪ, ಇವರಿಬ್ರು ಉಪ್ಪು ಖಾರ ಸೇರಿಸಿ ಹಚ್ಕೊಡ್ತಾರ, ನನ್ನ ಬೆನ್ನ ಹತ್ತಾಳಕಿ. ನಾ ಇಲ್ಲಿಂದ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಪ್ಪ. ನೋಡಿ ನೋಡಿ ನಿಂತ್ಕೊಳ್ಳಲ್ಲ ಹೆಂಗೆ ಹೋಗಾಳ. ಓ ಯಮ್ಮ, ನಿಂತ್ಕೊಳ್ಳ ಬೇ, ಇಲ್ಲಿ ನಿಲ್ಲ ಬೇ. ಅಪ್ಪ, ಮೊದ್ಲು ಹೋಗೋಣ. ಹೋಲ್ ಬಿಡ ಯಕ್ಕ, ಯಾಕೆ ಟೆನ್ಷನ್ ಮಾಡ್ಕೊಂತಿ? ಹೋಲ್ ಬಿಡತ್ತ, ಸಮಾಧಾನ ಮಾಡ್ಕೊ ಮಾಡ್ಕೊ, ಹೋಗ್ಲಿ ನೋಡೋಣ, ಗೊತ್ತಾಗಿ ಆಕೈತಿ. ಮತ್ತೊಂದು ಸರಿ ಒಂದು ಐಡಿಯಾ ಮಾಡುವಂತೀನಿ, ಹೇಳ್ಕೊಡ್ತೀನಿ, ಆವಾಗ ನೋಡು. ಐಡಿಯಾ ಏನಿಲ್ಲಲೇ, ಈಗ ಹೆಂಗೋ ಮಳಿ ಬಂದು ಆ ಬರಾಣಿ ಗಿಡದ ಚಿಗುರ್ಕೆಂದವು ಸಣ್ಣಗೆ ಮುಳ್ಳಿರ್ತಾವ, ಹಂಗೆ ಹತ್ತಿದ ಕೂಡಲೇ ಕೆಳಗ ಮೇಲೆ ಕಚ್ಚ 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 ಸುಚ್ಚಬೇಕು ನೋಡು, ಅದನ್ನು ತಂದು ಹಾಕ್ತಾನೆ. ಇಲ್ಲ ಕರಿ ಜಾಲಿ ಬೇಡ, ದೊಡ್ಡ ಜಾಲಿ ಮುಳ್ಳ ತಂದು ಅದ್ರ ಮೇಲೆ ಕಡದು ಹಿಂಗೆ ಒಗದು ಬಿಟ್ಟೆ ಅಂತಂದ್ರೆ ಯಾವ್ಯಾವ ಹರಿತಾಳ ಹರಿಲಿ ನೋಡೋಣ. ಆದ್ರೂ ಬಿಡ್ಲೇಲ ಅಲ್ಲಿ ಯವ್ವ, ನೀನು ಭಾರಿ ಇದಿ ಹಗ ನಿನ್ನ. ಹೌದಾ? ಮತ್ತ ನನಗೂ ಸಾಕಾಗದೆ ಮನ್ಯಾಗ ನಮ್ಮ ಅತ್ತಿದು ಕಾಟಾಗಿತ್ತ, ತಲೆ ಕೆಟ್ಟ ಹೋಗಿತ್ತು ನೋಡಿ. ಎಲ್ಲ ಸೇರಿ ಒದರಾಡಿ ಆರಾಮ್ ಮಾಡ್ಕೊಂಡೆ. ಅಯ್ಯಪ್ಪ, ಅತ್ತಿ ಹಾಕಿದ ಪ್ರೆಷರ್ ಹಿಂಗೂ ಆರಾಮ್ ಮಾಡ್ಕೊಂತಾರ? ಹೌದಾ? ಯಾವ್ದಾರ ಒಂದು ರೂಪದ ಸಿಟ್ಟು ಹೊರಗೆ ಹಾಕಿ ಮನಸ್ಸು ಹಗರ್ ಮಾಡ್ಕೋಬೇಕಲ್ಲ. ಆದ್ರೂ ಬೇಜಾರೈತಿ ನಂಗೆ, ಒಂದು ಸರಿ ಹಾಗಲಕಾಯಿ ಕೊಯ್ದಿಲ್ಲ. ನನಗರ ಹಾಗಲಕಾಯಿ ಪಲ್ಯ ಅಂದ್ರೆ ಭಯಂಕರ ಇಷ್ಟ. ರೌಂಡಾಗಿ ಹೆಚ್ಚಿ ಫ್ರೈ ಉಪ್ಪು ಖಾರ ಹಾಕಿ ಎಲ್ಲ ಮಸಾಲೆ ಹಾಕಿ ಹುರಿದ್ರೆ ತಿಂದೆ ಬಿಡ್ಲೆ ಅನ್ನಂಗೆ ಹಾಕಿದ್ವು. ಅವ್ನು ಯಾಳಿಗೆನೇ ಹೋಗ್ಲೇಪ್ಪ ಚೇಳಿ ಅನ್ನಂಗೆ ಆಗಿತ್ತು ನನಗೆ. ಆತಾತ್ ಬಿಡುವ, ನಾವು ಹೊಕ್ಕೆ ಇಲ್ಲೇ ನಿಂತ್ಕೊಂಡಿವಿ. ನಮ್ಮ ಮತ್ತೆ ಮತ್ತೆ ನನಗೆ ಬೆಂಡೆ ತಕತಾಳು. ನಿಂದೇನು ಭಾಗ್ಯಕ್ಕ, ನಿಂಗೇನು ಯಾರೂ ಇಲ್ಲ, ನೀನು ನಿಂತ್ಕೋ ಇಲ್ಲೇ. ಹೌದು ನೋಡಿ, ಯಾರೂ ಇಲ್ಲ, ಅದಾನ್ಲ ಒಬ್ಬನು ಬಂದಿಗೆಟ್ಟ ಅವನು. ಯಪ್ಪ, ಏನೋ ಹೇಳವಲ್ಲ ಅಂತ್ಯಕ್ಕ, ಭಾರಿ ಮಜಾ ಐತೆ ಬಿಡ. ನೀವು ಬೈಯೋದಕ್ಕೆ ಹೇಳಿದ್ದೇ ಇಲ್ಲವಾ ನಾ ಯಾವಾಗ ಕರೇನ? ಯವ್ವ, ಆತ ಆತ ಆತ, ಮತ್ತೆ ಹೋಗಿ ನಿಮ್ಮ ಅತ್ತಿ ಹತ್ರ ಇದನ್ನ ಗುಣಗಾನ ಮಾಡಬೇಡ, ನಾ ಹೊಕ್ಕೇನ್ ತಗೋ, ಕೆಲಸ ಐತಿ, ಬರ್ರಿ ಹೋಗುವಂತೆ ಅಂತ. ತಗೊಳ, ನೀವು ಅದ್ರಾಡೋದು ಕೇಳಿ ನಾವು ಏನಾತಂದು ಬಂದ್ವಿ, ಹೊಕ್ಕೇವಿ. ಸರಿ ಸರಿ.